ಹಲೋ, ಇದು ನೀವು ಬಜಾಜ್ ಫೈನಾನ್ಸ್ನವರಲ್ವಾ? ನಾವು ಕುಮಟಾದಿಂದ. ನೀನು ನಿನ್ನ ಹೆಸರೇನಪ್ಪ? ನೀನು ನಿನ್ನೆ ಮೊನ್ನೆ ಒಂದು ಗಾಡಿ ಸೀಸ್ ಮಾಡ್ದಲ್ಲ, ಯಾದವ್ ಗೌಡ ಅಂತ. ಏನಕ್ಕೆ ಸೀಸ್ ಮಾಡ್ದಪ್ಪ ನೀನದು? ಹಾ ಹಾ ಹ್ಮ್ ಹಾ ಹ್ಮ್ ರೇ, ನೀನು ಅಮೌಂಟ್ ಕಟ್ತೀನಿ ಅಂತ ತರಕ್ ಹೋಗೋದಾಗ ಯಾಕೆ ಗಾಡಿ ಸೀಸ್ ಮಾಡ್ತೀರಿ ನೀವು? ರೌಡಿಸಮ್ ಮಾಡಿ ಗಾಡಿ ಎತ್ಕೊಂಡು ಹೋಗ್ತೀರಲ್ಲ ನೀವೆಲ್ಲ ಬಜಾಜ್ ಫೈನಾನ್ಸ್ನವರು. ರೇ ಅಣ್ಣ, ಅವನು ಕಟ್ಟಿರೋದು ಬರೀ 3.5 ವರ್ಷ ಲೋನ್ ಕಟ್ಟಿದ್ದಾನೆ ಇವನು ಬಜಾಜ್ ಫೈನಾನ್ಸ್ ಲೋನ್ ತಗೊಂಡು. ಅಮೌಂಟ್ ಕಟ್ಟಿ 7,500 ಪೆಂಡಿಂಗ್ಗೆ ನೀವು ಗಾಡಿ ಸೀಸ್ ಮಾಡ್ತೀರಲ್ಲ ನೋಡಿ. ಏ ಅಣ್ಣ, ನೀನ್ ಇಲ್ಲಿ ಕೇಳೋಣ, ನನಗೂ ಗೊತ್ತು, ಗಾಡಿ ತಂದು ಇಡ್ಬೇಕು ನೀನು. ಗಾಡಿ ಇವತ್ತು ಸಂಜೆ ಒಳಗೆ ಇಲ್ಲಿ ಕುಮಟಾದಲ್ಲಿ ತಂದಿಟ್ಟಿಲ್ಲ ಅಂದ್ರೆ ಬಜಾಜ್ ಮತ್ ಫೈನಾನ್ಸ್ ಬೇರೆ ತರ ಆಗೋಗತ್ತೆ. ತುಂಬಾ ಅಲ್ಲ, ನೀವು ಕಟ್ತೀವಿ 7,000 ಕಟ್ಟೋದಕ್ಕೆ ಗಾಡಿ ಎತ್ಕೊಂಡು ಹೋಗ್ತೀರಿ ಅಂತಂದ್ರೆ ಬಜಾಜ್ ಫೈನಾನ್ಸ್ ಏನು ಬಿಟ್ಟಿಟ್ಟಿದ್ದಾರೆ ನಿಮ್ಗೆಲ್ಲ ಲೂಟಿ ಮಾಡೋದಕ್ಕೆ? ನೀವು ಬರ್ರಿ ಇಲ್ಲಿ, ಇಲ್ಲಿ ಬನ್ನಿ, ಕುಮಟಾಗ್ ಬನ್ನಿ, ಮಾತಾಡೋಣ. ಕುಮಟಾಗ್ ಬನ್ನಿ ಬ್ರದರ್, ಕುಮಟಾಗ್ ಬನ್ನಿ ನೀವು. ಬಜಾಜ್ ಫೈನಾನ್ಸ್ ನಾಲೆಜ್ ಫೈನಾನ್ಸ್ ನೀವು ಕುಮಟಾಗ್ ಬನ್ನಿ. ಕುಮಟಾಗ್ ಯಾವಾಗ ಬರ್ತೀರಿ ಬನ್ನಿ ನೀವು. ಮಾತಲ್ಲ, ನೀವು ಗಾಡಿಲಿ ಲೋನ್ ಕಟ್ತೀನಿ ಅಂದ್ಬಿಟ್ಟು ಎತ್ಕೊಂಡು ಹೋಗ್ತೀರಲ್ರಿ ನೀವೆಲ್ಲ. ಮ್ಯಾನೇಜರ್ ಅಲ್ಲ, ನಿಮ್ಗೆಲ್ಲ ನೋಡಿ ಏನು ರೋಡಲ್ಲಿ ಏನು ಫೈನಾನ್ಸ್ ಬಿಟ್ಕೊಂಡು ನೀವೆಲ್ಲ ಎತ್ಕೊಂಡು ಹೋಗ್ತೀರಿ ಗಾಡಿನ. ಕುಮಟಾ ಗಾಡಿ ತಂದು ಮುಟ್ಸ್ಬೇಕು ನೀವು ಸಂಜೆ ಒಳಗೆ. ಸರ್ ನಮಸ್ತೆ ಸರ್. 4.5 ವರ್ಷ ನಾನು ಒಬ್ಬ ಫೈನಾನ್ಸ್ ಅಲ್ಲೇ ಇರೋದು. 4 ವರ್ಷದ ಲೋನ್ ಅಲ್ಲಿ ಒಂದು ತಿಂಗಳು 7,500 ಕಟ್ಟೋದಿದೆ, ಅದಕ್ಕೆ ಗಾಡಿ ಸೀಸ್ ಮಾಡ್ತೀರಲ್ರಿ ನೀವೆಲ್ಲ. ನಿಮ್ದು ಬಜಾಜ್ ಫೈನಾನ್ಸು, ಮತ್ತೆ ಫೈನಾನ್ಸು? ನಮ್ದು ಇಲ್ಲಿ ಬಂದು ಕೂತಿದ್ದೀನಿ, ನಮ್ದು ಇಲ್ಲಿ ಫೈನಾನ್ಸ್ ನಿಮ್ಮ ಬಜಾಜ್ ಕುಮಟಾದಲ್ಲಿ. ನೀವು ಯಾವಾಗ ಬರ್ತೀರಿ ಹೇಳಿ, ನೀವು ಕುಮಟಾಗೆ ಯಾವಾಗ ಬರ್ತೀರಿ ಹೇಳಿ, ನಾವು ತೋರಿಸ್ತೀವಿ. ನಾನ್ ಫೈನಾನ್ಸ್ ಬಿಟ್ಟಾಕ್ರಿ, ನಾನು ಕರವೇ ಪ್ರೆಸಿಡೆಂಟ್ ಭಾಸ್ಕರ್ ಪಟಗಾರ್, ಉತ್ತರ ಕನ್ನಡ. ಏನ್ ಲೂಟಿ ಮಾಡ್ತಾ ಇದೀರಿ ಇಲ್ಲೆಲ್ಲ ಬಜಾಜ್ ಫೈನಾನ್ಸ್ನವ್ರು ನೀವು? ರೇ, ನಿಮ್ಮ ಇಲ್ಲಿ ಬಜಾಜ್ ಫೈನಾನ್ಸ್ ಕುಳಬಾರ್ದು ಇನ್ನೆ ಕುಮಟಾದಲ್ಲಿ, ಹಂಗ್ ಮಾಡಿಬಿಟ್ಟಿದ್ದೀನಿ ನೋಡಿ.
ನೀವೆಲ್ಲ ರೌಡಿಸಮ್ ಮಾಡ್ಬಿಟ್ಟು ಗಾಡಿ ಎತ್ಕೊಂಡು ಹೋಗ್ತೀರಲ್ರಿ. ಬಜಾಜ್ ಫೈನಾನ್ಸ್ ಲೂಟಿ ಮಾಡ್ತೀರಿ. ಪೇಪರ್ನ ಹಾಕ್ಬಿಡ್ತೀನಿ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಿಮ್ ಒಂದು ಲೋನ್ ಕೊಡಬಾರ್ದು, ಇನ್ನು ಹಂಗ್ ಮಾಡಿರ್ತೀನಿ ನೋಡಿ.
ಸರ್ಕಾರ ಕಾನೂನು ಮಾಡ್ತಾ ಇದೆ ಅಲ್ಲಿಂದ.
ರೀ, ನೀವು ಒಬ್ಬ ಲೋನ್ ದುಡ್ಡು ತರ್ತೀನಿ ಅಂತೇಳಿ ಹೋದಾಗ ನೀವು ಸೀಸ್ ಮಾಡ್ಕೊಂಡು ಹೋಗ್ತೀರಲ್ರಿ. ನೀವೆಲ್ಲ ಲೂಟಿ ರೌಡಿಸಮ್ ನಿಮ್ದೆಲ್ಲ. ನೀವಿಲ್ಲಿ ಬರ್ರಿ, ಕುಮಟಾಕ್ ಬರ್ರಿ ನೋಡೋಣ, ಗಾಡಿ ಸೀಸ್ ಮಾಡ್ಕೊಂಡು ತಗೋಬರ್ರಿ, ಕುಮಟಾಕ್ ಬರ್ರಿ ನೀವು. ಮತ್ತೆ ಕಾಂಡ್ರ ತರ ಎತ್ಕೊಂಡು ಹೋಗ್ತೀರಿ, ತಂದ್ಕೊಡಕ್ಕಾಗಲ್ಲ ಗಾಡಿನ ನಿಮ್ಗೆ. ಇಲ್ಲಿ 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 ಈಗ ನಿಮ್ಗೆ ಎಲ್ಲಿ ಕರ್ಸ್ಕೊಳ್ಬೇಕು ನಾ ಕರ್ಸ್ಕೊಂತೀನಿ, ನನ್ಗೆ ಗೊತ್ತು, ಆಯ್ತಾ? ಗೊತ್ತಾಯ್ತಲ್ಲ ನಿಮ್ದೆಲ್ಲ ಏನಾಗಿದೆ, ರೌಡಿಸಮ್ ಮಾಡಿ ನೀವು ಫೈನಾನ್ಸ್ ವಸೂಲಿ ಮಾಡ್ತಾ ಇದ್ದೀರಾ. ಎಲ್ಲಿ ಹಾಕ್ಬೇಕು ಹಾಕ್ತಾನೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನೋಡ್ತಾ ಇರಿ. ಬಜಾಜ್ ಫೈನಾನ್ಸ್ ಯಾವ ತಗೊಂತಾನೆ ನೋಡ್ತಾನೆ. ನೀವ್ ಹೇಳೋದ್ ಕೇಳೋದೇ ಅಲ್ಲ, ನೀವು ಕಟ್ತೀರಿ ಅಂದಾಗ್ಲೂ ನೀವು ಎತ್ಕೊಂಡು ಹೋಗ್ತೀರಲ್ರಿ. ರೇ ಪರ್ಸನಲ್ ಅಲ್ಲ ರೇ, ನೀವು ಇಲ್ಲಿ ಬರ್ರಿ, ಕುಮಟಾಕ್ ಬರ್ರಿ, ಮಾತಾಡೋಣ. ಕುಮಟಾಕ್ ಬರ್ರಿ, ಎತ್ಕೊಂಡು ಹೋಗಲ್ ಕಾಲ್ಡ್ರ ತರ ಇಟ್ಕೊಳ್ತೀರಿ ಅಲ್ಲಿ ಗಾಡಿನ, ಕಾಲ್ಡ್ರ ತರ ಕುಮಟ ಅಲ್ಲಿ ಸಿದ್ದಾಪುರದಲ್ಲಿ ಇಟ್ಕೊಳ್ತೀರಿ, ಸಾಗರದಲ್ಲಿ. ಇಲ್ಲಿ ಬರ್ಲಿ ಅವ, ಇಲ್ಲಿ ಯಾವ ಬರ್ಲಿ ಅವ, ಇಲ್ಲಿ ಇಲ್ಲಿ ಕರ್ಸ್ರಿ ಅವನ, ನಾ ತಗೊಂಡು ತೋರಿಸ್ತೀನಿ ಅವ. ಇಲ್ಲಿ ಲೋಕಲ್ ಯಾರು ಕೊಡಬಾರ್ದು, ಹಂಗ್ ಮಾಡ್ತೇನೆ. ಇಡು ಫೋನ್, ಅವ್ನು ಯಾರು ಇಲ್ಲಿ ಕೂಡ ಕೊಡಬಾರ್ದು ಇಲ್ಲೆಲ್ಲ ಬಜಾಜ್ ಫೈನಾನ್ಸ್.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.